ಹಾಯ್ ಎಲ್ರಿಗೂ ನಮಸ್ಕಾರ. ಫುಲ್ ಹಿಮ ಬಿದ್ದಿದೆ ನೋಡಿ, ಫುಲ್ಲು ಗದ್ದೆ ಅಂತೂ ಕಾಣುದೇ ಇಲ್ಲ ಮಂಜಲ್ಲಿ. ನಮಗೆ ಆ ಥರ ಕಟ್ ಮಾಡಲಿಕ್ಕೆ ಆಗೋದಿಲ್ಲ. ಆ ಮಿತ್ರ ಮಲ್ಲನ ಇಲ್ಲ.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹಾಂ ಪನ್ನೆ. ಹಾಯ್ ಎಲ್ರಿಗೂ ನಮಸ್ಕಾರ. ಹಾಯ್ ಎಲ್ರಿಗೂ ನಮಸ್ಕಾರ. ಹಾಂ, ನಮ್ಮ ರಾಯಂದ ಮೊದಲ ವಿಲಾಗ್ ನೋಡಿ, ಅವನು ಮಾತಾಡ್ತಾನಂತೆ. ಸೊ ಹಾಗೆ ಅವನಿಗೆ ವ್ಲಾಗ್ ಮಾಡೋಣ ಅಂತ ಕೊಟ್ಟಿದ್ದೀನಿ. ವ್ಲಾಗ್ ಮಲ್ಪಲೆ. ಹಾಯ್ ಹಾಯ್ ಮಕ್ಕಳೇ, ಹಾಯ್. ಒಂದು ಲಾಗ್ ಇನ್ನು ಅವನೇ ಲಾಗಲ್ಲಿಲ್ಲ, ಜಾಸ್ತಿಯಾಗಿ ಅವನೇ ಕಾಣ್ತಾನೆ ಇನ್ನು ಲಾಗಲ್ಲಿ. ಸೊ ನಾನಿಲ್ಲಿ ಎಡಿಟಿಂಗ್ ನಾನಿಲ್ಲಿ ಎಡಿಟಿಂಗ್ ಮಾಡ್ತಿದ್ದೆ. ನಾನು ಎಡಿಟಿಂಗ್ ಮಾಡಲಿಕ್ಕೆ ಬಿಡುವುದಿಲ್ಲ, ಅವನು ಕೂಡ ಮಾತಾಡ್ತಾನಂತೆ ಅಲ್ಲಿ. ಹಾಗೆ ಎಂಚ ಅಂದೆ ಏರ್ದೇರ್ಪುಂಡು ಏರವ್ ಒಂದೇರು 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 ಏರ ರಾಯು ರಾಯು ಬಾಬಾ ರಾಯು ಮಮ್ಮಡ ಪಾತಿರ್ನತಿ ರಾಯು ಮಮ್ಮನ ಲಾಗ್ ರಾಯು ಬಪ್ಪಿನತಿ ಅಂದ್ ನನ್ನ ರಾಯುನ ಲಾಗ್ ನನ್ನ ರಾಯು ಮಪ್ಪುನ ಲಾಗ್ ಎಂಚ ಅಪ್ಪಿ. ಹಾಯ್ ಎಲ್ರಿಗೂ ನಮಸ್ಕಾರ. ಹಾಯ್ ಎಲ್ರಿಗೂ ನಮಸ್ಕಾರ. ಅಂಚ ಅಪ್ಪಿ.
ರಾಯಂದು ಫೈವ್ ಮಂತಿದ್ದು ಫೋಟೋಶೂಟ್ ಮಾಡೋಣ ಅಂತ ಹೇಳಿ ಈ ರೀತಿ ನಾನು ಹಸಿರು ಬೆಲೆಯಲ್ಲಿ ನಾನು ಟ್ರೈ ಮಾಡಿದೆ. ಸೊ ಒಳ್ಳೆಯದಾಗಿ ಬಂತು. ಆದರೆ ಈ ರೀತಿ ಬರಲಿಕ್ಕೆ ನಾನು ತುಂಬ ಅಂದರೆ ತುಂಬ ಕಷ್ಟ ಕೂಡ ಪಟ್ಟೆ.
ಮೆಲ್ಲ ಜೊಪ್ಪುಡಲ್ಲಿ ಅಂಚಿ ಜೊಪ್ಪುಡು.
ಅಂದರೆ ಒಂದು ಸೈಡ್ ಕೂಡ ಅದು ಸರಿಯಾಗಿ ನಿಲ್ತಿರಲಿಲ್ಲ. ಫೈವ್ ಬರೀಲಿಕ್ಕೆ ತುಂಬ ಕಷ್ಟ ಆಯಿತು, ಫೋರ್ ಬರೀಲಿಕ್ಕೆ ಸಹ ತುಂಬ ಕಷ್ಟ ಆಯಿತು. ಸೊ ಫೈನಲಿ ನಾನು ಮಾಡಿದೆ. ಸೊ ಹಠ ಇದ್ದರೆ ಎಂತ ಕೂಡ ಸಾಧಿಸ್ಬೋದು. ಸೊ ಹಾಗೆ ನಾನು ಇದು ಕೂಡ <laughs> ರೆಡಿ ಮಾಡಿದ್ದೆ. ಸಿಂಪಲ್ಲಾಗಿ ಒಂದು ಫೋಟೋಶೂಟ್ ಮಾಡೋಣ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ಅಂತ ಹೇಳಿ ನಾನು ಇವತ್ತು ರಾಯಂದು ಈ ರೀತಿ ಫೋಟೋಶೂಟ್ ಮಾಡ್ತಿದ್ದೇನೆ ನೋಡಿ. ಫೋರ್ ಮತ್ತು ಫೈವ್ ಯಾವ ರೀತಿ ಬರೆದಿದ್ದೇನೆ ಅಂತ ಹೇಳಿ.
ರಾಯು ಅಚಿಕ್ಕ.
ಸೊ ನಾನಿವತ್ತು ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬೆಳಗ್ಗೆ ಅಂತ ಹೇಳಿದರೆ ಈಗ ಸಿಕ್ಸ್ ತರ್ಟಿ ಆಯಿತು. ಫುಲ್ ಹಿಮ ಬಿದ್ದಿದೆ ನೋಡಿ, ಫುಲ್ಲು ಗದ್ದೆ ಅಂತೂ ಕಾಣುವುದೇ ಇಲ್ಲ ಮಂಜಲ್ಲಿ. ಸೊ ಹಾಗೆ ಅಲ್ಲಿ ನೋಡಿ ಅಂತೆ, ಅದು ನಮ್ಮದು ಕೆರೆ. ಅಲ್ಲಿ ಫುಲ್ ಮಂಜು ಬಿದ್ದಿದೆ, ಗದ್ದೆ ಆಚೆ ಸೈಡಲ್ಲಿ ಕಾಣುವುದಿಲ್ಲ, ಅಷ್ಟೊಂದು ಮಂಜು ಬಿದ್ದಿದೆ. ಸೊ ಈಗ ಯಾರಾದರೂ ಗದ್ದೆಗೆ ಹೋದರೆ ಫುಲ್ಲು ಮಂಜಿರ್ತದೆ, ಯಾರು ಕಾಣುವುದಿಲ್ಲ. ನೋಡ್ತಿರ್ಬೋದು ನೀವು ಫುಲ್ ಯಾವ ರೀತಿ ಮಂಜು ಬಿದ್ದಿದೆ ಅಂತ. ಇವತ್ತು ಬೆಳಗಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ, ಯಾಕಂತ ಹೇಳಿದರೆ ಇವತ್ತು ರಾಯಂದು ಪೂಜೆ ಉಂಟು. ಸೊ ಹಾಗೆ ಬೆಳಗ್ಗೆ ಬೇಗ ಹೋಗಬೇಕಿದ್ರಿಂದ ನಾವು ಬೇಗ ಎದ್ದಿದ್ದೇವೆ. ರಾಯನ್ ಕೂಡ ಎದ್ದಿದ್ದಾನೆ, ಅವನದಿಲ್ಲ ಸಹ ಬೇಗ ಏಳ್ತಾನೆ ಬೆಳಗ್ಗೆ. ಸೊ ಹಾಗೆ ಇವತ್ತು ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿ ಇವತ್ತು ಪೂಜೆಗೆ ಹೋಗಬೇಕು. ಸೊ ನೋಡಿ ಅಂತೆ, ಬೆಳಗ್ಗೆ ಹೊರಗೆ ಹೊರಗೆ ಬೆಳಗ್ಗೆ ಹೊರಗಡೆ ಬರಲಿಕ್ಕಾಗೋದಿಲ್ಲ, ಅಷ್ಟೊಂದು ಚಳಿ ಆಯಿತಾ, ಫುಲ್ಲು ಚಳಿ ಉಂಟು.
ರಾಯ್ ಫುಲ್ ಕವರ್ ಅದೇ ಓರೊಂದು ಒಂದೂರು ರಾಯ್ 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 ಚಳಿ ಹ್ಯಾಪಿ ರಾಯ್ಗು, ಎಲ್ಲ ಚಳಿ ಹ್ಯಾಪಿ ರಾಯ್ಗು ಅದೇ ಅಂದು ಚಳಿ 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 ಹ್ಯಾಪಿ ರಾಯ್.
ಇಲ್ಲಿ ಅಮ್ಮ ಸ್ವರ್ಣಗಡ್ಡೆ ತೆಗಿತಿದ್ದಾರೆ. ತುಂಬ ಅಂದರೆ ತುಂಬ ಆಗಿತ್ತು, ಸೈಡಲ್ಲೆಲ್ಲ ತುಂಬ ಆಗಿತ್ತು. ಯಾಕಂತೇಳಿದರೆ ಅದು ತೆಗಿಲಿಕ್ಕೇ ತುಂಬ ಕಷ್ಟ.
ಆ ಮುತ್ತುನು ಮಲ್ಲನೆ
ಕಷ್ಟ ಅಂತ ಹೇಳಿದರೆ ಗೊತ್ತಿದ್ದವರಿಗೆಲ್ಲ ಈಸಿ, ಆದರೆ ಅದು ಮಣ್ಣಿನ ಒಳಗಡೆ ಇರೋದರಿಂದ ಅದನ್ನು ತೆಗಿಲಿಕ್ಕೆಲ್ಲ ಗೊತ್ತಿರಬೇಕು ಯಾವ ರೀತಿ ತೆಗೆಯುವುದಂತ.
ಆಯ್ತು ಒಂದು ಪೂರ ಪೋತುಂಡಾ
ಸೊ ಅದೆಷ್ಟು ಅಗಲ ಉಂಟು, ಅದು ಯಾವ ರೀತಿ ತೆಗಿಬೇಕಂತ ಗೊತ್ತಿರಬೇಕು. ಸೊ ಹಾಗೆ ಅಮ್ಮನಿಗೆ ಗೊತ್ತಿಲ್ಲ, ಆದರೂ ಕೂಡ ಇಲ್ಲಿ ತೆಗಿತೇನೆ ಅಂತ ಹೇಳಿ ಇಲ್ಲಿ ಬ ಇದು ರೆಡಿ ಮಾಡ್ತಿದ್ದಾರೆ.
ಯಾನ್ ಅವು ಅಮ್ಮ ಮಂತೊಂದು
ಇಲ್ಲಿ ನೋಡಿ, ಪಿಕ್ಕಸಲ್ಲಿ ಇಟ್ಕೊಂಡು ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ತೂಕುದೇ ದೇವಸ್ಥಾನದ ಪೋಡಾಂಡ್
ಆಚೆ ಸೈಡಲ್ಲಿ ಕೂಡ ದೊಡ್ಡದು ಉಂಟು, ಅದು ತುಂಬ ತುಂಬ ದೊಡ್ಡದುಂಟು. ಯಾಕಂತ ಹೇಳಿದರೆ ಅದು ಗಿಡ ಕೂಡ ಅಷ್ಟು ದೊಡ್ಡದುಂಟು. ಸೊ ಒಂದು ಆ ಜಾಗದಲ್ಲಿ ಉಂಟಲ್ಲ, ಒಂದು ಐದಾರು ಸ್ವರ್ಣಗಡ್ಡೆ ಇರ್ಬೋದು, ಅಷ್ಟು ಉಂಟು.
ಆತ್ಮಲ್ಲೊಪ್ಪು.
ಆದರೆ ಈಗ ಒಂದು ಮೇಲ್ಗಡೆ ಕಾಣಿತ್ತಂತೆ, ಅದಕ್ಕೆ ಅಮ್ಮ ಹೇಳಿದರು ಇದು ಮೇಲ್ಗಡೆನೇ ಉಂಟು, ಸೊ ತೆಗಿಲಿಕ್ಕೆ ಸಹ ಈಸಿ ಆಗ್ಬೋದು, ನಾನು ತೆಗಿತೇನೆ ಅಂತ ಹೇಳಿ ಇಲ್ಲಿ ಪಿಕ್ಕಸ್ ಇಟ್ಕೊಂಡು ತೆಗಿತಿದ್ದಾರೆ. ನೋಡೋಣ ಲಾಸ್ಟಿಗೆ ತೆಗಿಲಿಕ್ಕೆ ಆಗ್ತದಾ ಇಲ್ವಾ ಅಂತ. ಸೊ ನಾನಿಲ್ಲಿ ಅಂತ ಹೇಳಿದರೆ ಮನೆಯಲ್ಲಿ ಪೂಜೆಗೆ ಕೂಡ ಹೊರಡ್ಲಿಕ್ಕೆ ಉಂಟಲ್ಲ, ಸೊ ಹಾಗೆ ನಾನಿಲ್ಲಿ ಸ್ವಲ್ಪ ಕೆಲಸ ಕೂಡ ಒಳಗಡೆ ಮಾಡ್ತಿದ್ದೆ. ಮಗು ಕೂಡ ಮಲಗಿರಲಿಲ್ಲ, ಸೊ ಅವನನ್ನು ಕೂಡ ಸ್ನಾನ ಎಲ್ಲ ಮಾಡಿಸ್ಲಿಕ್ಕೆಲ್ಲ ಇತ್ತು. ಸೊ ಹಾಗೆ ನಾನಿಲ್ಲಿ ಸ್ವಲ್ಪ ವೀಡಿಯೋ ತೆಗೆಯೋಣ ಅಂತ ಹೇಳಿ ಬಂದದಷ್ಟೇ.
ಆತೆ ನಂದಿಯ
ಸೊ ಅಮ್ಮ ಇಲ್ಲಿ ತೆಗಿತಿದ್ರಲ್ಲ, ಮತ್ತು ವೀಡಿಯೋಸ್ ಎಲ್ಲ ಸಿಗುವುದಿಲ್ಲ ಅಂತ ಹೇಳಿ ನಾನು ಸ್ವಲ್ಪ ವೀಡಿಯೋ ತೆಗೆಯೋಣ ಅಂತ ಬಂದೆ.
ಆ ಮುಲ್ಪ ಆತೆ ನಂದು.
ಮತ್ತು ಫೈನಲ್ ಆಗಿ ತೆಗೆಯುವಾಗ ನನಗೆ ಒಳಗಡೆ ಕೆಲಸ ಇದ್ದಿದ್ದರಿಂದ ನಾನು ಹೋದೆ.
ಮುಲ್ಪ ಅಡೆ ಮುಟ್ಟ ಮಾತ್ರ ಈ ನೀರಲ್ಲಿ ತಿಕ್ಕುದಡಿ ಅಲ್ಪ.
ಸೊ ಹಾಗೆ ಅಮ್ಮ ಇಲ್ಲಿ ತೆಗಿತಿದ್ದಾರೆ. ನಾನು ಇಲ್ಲಿ ರಾಯನ್ನು ಸ್ವಲ್ಪ ಹೊರಗಡೆ ಕರ್ಕೊಂಡು ಬಂದೆ, ಸ್ವಲ್ಪ ಬಿಸಿಲಿಗೆ ನಿಲ್ಲಿ ಅಂತ, ಸ್ವಲ್ಪ ಚಳಿ ಎಲ್ಲ ಹೋಗ್ತದಲ್ಲ, ಸೊ ಹಾಗೆ ಬಿಸಿಲಿಗೆ ಕರ್ಕೊಂಡು ಬಂದೆ. ಸೊ ಅಮ್ಮ ಕೂಡ ಅಲ್ಲಿ ಸುವರ್ಣಗಡ್ಡೆ ತೆಗೆಯುತ್ತಿದ್ದಾರಲ್ಲ, ಸೊ ಹಾಗೆ ಅದನ್ನು ಕೂಡ ನೋಡ್ತಿದ್ದಾನೆ ಅಮ್ಮ ತೆಗೆಯುವುದನ್ನು. ನೋಡಿ, ಇಷ್ಟು ದೊಡ್ಡ ಸುವರ್ಣಗಡ್ಡೆ ಸಿಕ್ಕಿತು, ಒಂದೇ ಆಗ್ದದ್ದು. ಸೊ ಹಾಗೆ ಇಷ್ಟು ದೊಡ್ಡದು ಸಿಕ್ಕಿತು, ಇನ್ನು ಎರಡು ಮೂರು ಉಂಟು. ಇದು ಮಾರ್ಕೆಟ್ಗೆ ತಗೊಂಡೋಗಿ ಕೊಡಬೇಕು. ಇನ್ನು ನಮಗೆ ರಿಕ್ಷಾ ಕೂಡ ಬಂದಿತ್ತು. ಸೊ ಹಾಗೆ ನಾವು ರೆಡಿಯಾಗಿ ಪೂಜೆಗೆ ಅಂತ ಹೊರಟಿದ್ದೇವೆ. ಇಲ್ಲಿ ನೋಡಿ, ರಾಯನ್ ಕೂಡ ಫುಲ್ಲು ನಾವೆಲ್ಲ ಕವರ್ ಮಾಡಿದೆ ಮಾಡಿದ್ದೇವೆ. ಯಾಕಂತ ಹೇಳಿದರೆ ಬೆಳಗ್ಗೆ ಹೊತ್ತು ಚಳಿ ಕೂಡ ಅಲ್ಲ, ಸೊ ಹಾಗೆ ಇಲ್ಲಿ ಕವರ್ ಮಾಡಿದ್ದೇವೆ. ಆನಂತರ ಇಲ್ಲಿ ಪೂಜೆ ಕೂಡ ರೆಡಿ ಮಾಡ್ತಿದ್ದಾರೆ. ನಾವಿಲ್ಲಿ ಜಾಸ್ತಿ ನಂಗೆ ವೀಡಿಯೋ ತೆಗಿಲಿಕ್ಕೆ ಆಗಲಿಲ್ಲ, ಪೂಜೆ ಕುತ್ಕೊಳ್ಬೇಕಿದ್ದದ್ದು ನಾನೇ ಆಗಿದ್ದರಿಂದ ವೀಡಿಯೋಸ್ ಎಲ್ಲ ತೆಗಿಲಿಕ್ಕೆ ಆಗಲಿಲ್ಲ. ಇನ್ನು ನಾನು ಮನೆಗೆ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೇನೆ.
ಇದು ಉಂಟಲ್ಲ, ನಮ್ಮ ತುಳುವಲ್ಲಿ ಈರೋಲ್ ಅಂತ ಹೇಳ್ತೇವೆ, ಕನ್ನಡದಲ್ಲಿ ತಾಳಿ ಅಂತ ಹೇಳ್ತೇವೆ ಅಂತೆ. ಸೊ ನಾವು ಮೂಡುಬಿದ್ರೆಯಲ್ಲಿ ಉಂಟಲ್ಲ, ಇದನ್ನು ನಾನು ಹಣ ಕೊಟ್ಟು ತಗೊಂಡು ತಿಂದಿದ್ದೇನೆ. ಯಾಕಂತ ಹೇಳಿದರೆ ಇದು ತುಂಬ ಅಂದರೆ ತುಂಬ ಫ್ರೆಶ್ ಫ್ರೂಟು, ಇಂಗ್ಲೀಷಲ್ಲಿ ಐಸ್ ಫ್ರೂಟ್ ಅಂತ ಹೇಳ್ತಾರಲ್ಲ ಅದು. ನನಗೆ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಪ್ರೆಗ್ನೆನ್ಸಿ ಟೈಮಲ್ಲಿ ನಾನು ಹಣ ಕೊಟ್ಟು ತಿಂದಿದ್ದೇನೆ, ಯಾಕಂತ ಹೇಳಿದರೆ ಅದು ಅಷ್ಟೊಂದು ಇಷ್ಟ ಮತ್ತು ಒಳ್ಳೆಯದು ಕೂಡ. ಸೊ ಹಾಗೆ ಇದು ನಮ್ಮ ಇದು ಗದ್ದೆ ಹತ್ರ ಒಂದು ಎರಡು ಮೂರು ಮರ ಉಂಟು. ಮುಂಚೆ ಅಂತ ಹೇಳಿದರೆ ಶಾಲೆಗೆಲ್ಲ ಹೋಗುವಾಗ ಅಣ್ಣಂದಿರೆಲ್ಲ ಕೊಯ್ದು ಕೊಡ್ತಿದ್ದರು. ಸೊ ಅದೆಲ್ಲ ತಿಂತಿದ್ವಿ. ಮತ್ತು ತಮ್ಮಂದಿರೆಲ್ಲ ರಜೆ ಸಮಯದಲ್ಲಿ ಹೋಗಿ, ಅಂದರೆ ಸಂಡೇಲಿದ್ದರೆ ಕೊಯ್ದು ತಗೊಂಡು ಬರ್ತಿದ್ದರು. ಆವಾಗೆಲ್ಲ ತುಂಬ ತುಂಬ ತಿಂತಿದ್ವಿ. ಈಗ ಹಣ ಕೊಟ್ಟು ತಿನ್ನುವ ಪರಿಸ್ಥಿತಿ ಬಂದಿದೆ. ಯಾಕಂತೇಳಿದರೆ ಈಗ ಹುಡುಗರು ಕೂಡ ಕೆಲಸಕ್ಕೆ ಹೋಗ್ತಾರೆ, ಮತ್ತು ಇಂಟ್ರೆಸ್ಟ್ ಕೂಡ ಕಮ್ಮಿ, ಮತ್ತು ಹೊರ ದೇಶಕ್ಕೆಲ್ಲ ಹೋಗ್ತಾರಲ್ಲ, ಸೊ ಹಾಗೆ ಹುಡುಗರು ಕೂಡ ಕಮ್ಮಿ ಇದ್ದಾರೆ, ಮತ್ತು ಇಂಟ್ರೆಸ್ಟ್ ಕೂಡ ಕಮ್ಮಿ ಆಗಿದೆ, ಹೋಗುವುದು ಸಹ ಇಲ್ಲ ಕೊಯ್ಲಿಕ್ಕೆಲ್ಲ. ಮೊನ್ನೆ ಸಂಡೇ ಇದ್ದಿದ್ದರಿಂದ ಮನೆ ಹತ್ತಿರದ ಹುಡುಗರೆಲ್ಲ ಹೋಗಿ ತಗೊಂಡು ಬಂದಿದ್ದರು. ಅದರಲ್ಲಿ ನಮಗೆ ಅಂತ ಮಾವ ಎಷ್ಟು ತಂದು ಕೊಟ್ಟಿದ್ದಾರೆ ನೋಡಿ, ಎಷ್ಟುಂಟಂತ. ಇದರಲ್ಲಿ ಕೆಲವು ತಿಂದಿದ್ದಾರೆ ಅವರು, ಮತ್ತು ಒಂದು ಆರೇಳು ನಮಗೆ ತಂದು ಕೊಟ್ಟಿದ್ದಾರೆ. ಹಾಗಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಸಂಜೆ ಹೊತ್ತು ನನಗೆ ಮೊನ್ನೆ ತಿನ್ನಲಿಕ್ಕೆ ಆಗಲಿಲ್ಲ, ಯಾಕಂತೇಳಿದರೆ ಅದು ಸಂಜೆ ಆಗಿದ್ದರಿಂದ ಸಂಜೆ ತಿಂದರೆ ಶೀತ ಆಗ್ತದೆ ಅಂತ ಹೇಳ್ತಾರೆ. ಸೊ ಹಾಗೆ ಅಮ್ಮ ತಿನ್ನಲಿಕ್ಕೆ ಬಿಡಲಿಲ್ಲ. ಸೊ ನಾನು ಮತ್ತೆ ಮರುದಿವಸ ಕೂಡ ನನಗೆ ನೆನಪಾಗಲಿಲ್ಲ ತಿನ್ನಬೇಕಂತ. ಸೊ ಹಾಗೆ ಇವತ್ತು ನಾನು ತಿಂತಿದ್ದೇನೆ. ಇವತ್ತು ನಾನು ತೆಗೆದು ತಿನ್ನಬೇಕಂತ, ಇವತ್ತು ತಿನ್ನಬೇಕಂತ ಹೊರಗಡೆ ತಂದೆ. ಸೊ ಹಾಗೆ ನಿಮಗೂ ಕೂಡ ತೋರಿಸೋಣ, ತಿನ್ನೋಣ ಅಂತ ಒಟ್ಟಿಗೆ ನೋಡೋಣ, ತಿಂದು ಮತ್ತೆ ಹೇಗಿದೆ ಅಂತ ನಾನು ಹೇಳ್ತೇನೆ.
ಹ್ಞೂ ಲತ್ತೆ ಆತ ಶೋಕು. ಒಂದು ರಡ್ಡು ಓಕೆ, ಶೋಕು. ರೋಡ್ ಸೈಡಲ್ಲಿ ಮಾರಲಿಕ್ಕೆಲ್ಲ ಇಡ್ತಾರೆ ತಂದು. ಸೊ ನಮಗೆ ಇಲ್ಲಿ ಸಿಗ್ತದೆ. ಸೊ ಯಾರಿಗೆ ಸಹ ಕೊಯ್ಯಲಿಕ್ಕೆ ಪುರ್ಸೊತ್ತಿಲ್ಲ. ಅವರು ಹೀಗೆ ಕಟ್ ಮಾಡ್ತಾರಲ್ಲ, ನಮಗೆ ಆ ಥರ ಕಟ್ ಮಾಡಲಿಕ್ಕೆ ಆಗೋದಿಲ್ಲ. ನನಗೆ ಬರುವುದು ಸಹ ಇಲ್ಲ ಕಟ್ ಮಾಡಲಿಕ್ಕೆ. ಇದು ಎಳೆತು ಕಾಣ್ತದೆ ತುಂಬ. ಹೋಗ್ಬೇಕು. ಇದರಲ್ಲಿ ಮೂರು ಕಣ್ಣುಂಟು, ಒಂದು ಎರಡು ಮೂರು ಉಂಟು. ಸೊ ತುಂಬ ತುಂಬ ಎಳೆತು. ಅದರಲ್ಲಿ ತಿನ್ನಲಿಕ್ಕೆ ಸಹ ಸಿಗುವುದು ಕಷ್ಟ, ಅಷ್ಟೊಂದು ಎಳೆತಂತ.
ಬಜಿಲತ್ತ.
ಹ್ಞೂ
ಐದು ನಿಮಿಷದ ನಿದ್ರೆ. ಐದು ನಿಮಿಷದ ನಿದ್ರೆ. ಬಾಬಾ, ಓ ಬಾಬಾ, ಬಾಬಾ, ಐದು ನಿಮಿಷದ ನಿದ್ರೆ.
ತುಂಬ ತುಂಬ ಎಳೆತಿದು.
ಹ್ಞೂ.
ಹ್ಞೂ ಎಳೆತಾದರೆ ನೀರು ಸಿಗ್ತದೆ, ಅದು ತಿನ್ನಲಿಕ್ಕೆ ಎಂತ ಸಿಗುದಿಲ್ಲ.
ಬಜಿಲ್. ಕಡ್ಡಿ ಮನೆಯಲ್ಲ.
ತುಕ ಕಿಂಜನೇನಾ ಈ ಮುಲ್ಪ ಪಾಡ್ಲೆ.
ಹತ್ತಿ ತಿನ್ನೋದು ಪೋಯ್ತು.
ಅಗುಲು ಕೊಯ್ಯರೆ ಕುಡ ಸಲ ಪೋಪೆರ.